ಮತ್ತೆ ಕಾರ್ಪೊರೇಟರ್ ಇವತ್ತವರೆಗೂ ಮನೆ ಬಾಗಿಲು ಬಂದು ಎಲೆಕ್ಷನ್ ಟೈಮಲ್ಲಿ ಬಿಟ್ರೆ ಇವತ್ತವರೆಗೂ ಬಂದಿಲ್ಲ, ನಿಮ್ ಸಮಸ್ಯೆ ಏನು, ಏನಾಗ್ತಾ ಇದೆ ಅಂತ. ಮತ್ತೆ ಅವರು ಈಸಿಬಲಿ ರೀಚಬಲ್ ಅಲ್ಲ, ಅವ್ರ ಮೊಬೈಲ್ ನಂಬರ್ ಈಸಿಲಿ ಆಕ್ಸೆಸಬಲ್ ಇಲ್ಲ, ಎಲ್ಲೂ ಯಾರು ಸುಮಾರು ಜನಕ್ಕೆ ಯಾರ ಹತ್ರನೂ ಸಿಕ್ಕಿಲ್ಲ, ನಮಗೂ ಗೊತ್ತಿಲ್ಲ.
ಈ ದೇಶದ ಒಂದು ಆಸ್ತಿಯಾಗಿರ್ತಕ್ಕಂಥ ಯುವ ಜನತೆಯನ್ನ ಎಲ್ಲಾ ರಾಜಕಾರಣಿಗಳು ಕೂಡ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಯಾರ ಮನೆಯಲ್ಲಿ ಸುಶಿಕ್ಷಿತರಿದ್ದಾರೆ, ಯಾರ ಮನೆಯಲ್ಲಿ ಬುದ್ಧಿವಂತರು ಇದ್ದಾರೆ, ಅವ್ರ ಮಕ್ಕಳನ್ನ ಅವ್ರು ಚೆನ್ನಾಗಿ ನೋಡ್ಕೊಂತಾರೆ.
ಈ ಪಕ್ಷದ ಬಗ್ಗೆನಾ? ಪಕ್ಷ ಒಳ್ಳೆಯದು, ಚೆನ್ನಾಗಿದೆ. ಅವ್ರ ಲೀಡ್ರು ಡೆಲ್ಲಿಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಆಮ್ ಆದ್ಮಿಯವರು ದಯವಿಟ್ಟು ಸಿಲಿಕಾನ್ ಸಿಟಿ ಬಗ್ಗೆ ಏನಿದೆ ಪ್ರಾಬ್ಲಮ್ಮು, ಟ್ರಾಫಿಕ್ ಆಗಲಿ ಫೈನಾನ್ಸ್ ಆಗಲಿ ಏನಿದೆ ಡಿಫ್ರೆಂಟ್ ವ್ಯಾಲ್ಯೂನ ತಿಳ್ಕೊಂಡು ಹೇಳಿದ್ರೆ ಬೇಗ ಬೆಳಿಬೋದು.
ಸ್ಪೀಚ್ ಹೇಳೋದೆಲ್ಲ ಕರೆಕ್ಟಾಗೇ ಇದೆ. ಆಮ್ ಆದ್ಮಿ ಪಕ್ಷ ತುಂಬ ಚೆನ್ನಾಗಿ ನಡೆಸ್ತಾ ಇದೆ ಅಂತ ಬಿಟ್ಟು ಕೇಳಿದ್ದೀನಿ.
ಸ್ಪೀಚ್ ಕೇಳ್ತಾ ಇದ್ರೆ ಅವ್ರಿಗಿರೋ ಈ ಈ ವ್ಯವಸ್ಥೆ ಏನಿದೆ ಅದ್ರ ಬಗ್ಗೆ ಇರೋ ಆಕ್ರೋಶದ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ಅದು ನಿಜಾನೇ. ಇಲ್ಲಿ ನಡೀತಾ ಇರೋದು ಅದೇ ಥರ ಇದೆ.
ಈಗ Aam Aadmi Party number one ಇದೆ.
ಇವಾಗ ನಾವು ಆಮ್ ಆದ್ಮಿ ಅಂತ ಹೇಳಿ ಹೇಳ್ತಾ ಇದೀವಿ, ಅದು ನೋಡೋಣ ಅದ್ಮೇಲೆ ಏನಾಗತ್ತಂತ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ಅವ್ರೇನಾರು ಚೆನ್ನಾಗಿ ಮಾಡ್ರೆ ಅದಕ್ಕೆ ಸಪೋರ್ಟ್ ಮಾಡೋಣ. ಬಿಜೆಪಿನೂ ಬೇಡ, ಕಾಂಗ್ರೆಸ್ ಬೇಡ, ಅದೊಂದು ಪಕ್ಷ ಇದ್ರೆ ಸಾಕು ನಮಗೆ.
ये आने वाले टाइम में बहुत कुछ करेगी यहाँ। और ये मैं देख रहा हूँ जब से ये आई है यहाँ भी, और मैं दिल्ली का रहने वाला हूँ, वहाँ भी बहुत कुछ कर रही है।
अभी Aam Aadmi Party जो है दिल्ली में तो सही अच्छा काम कर रही है, तो क्या पता अगर हो जाए यहाँ तो अच्छी बात है।
ಆಮ್ ಆದ್ಮಿ ಪಾರ್ಟಿ ನೋಡಿ, ಜಾತಿ ಬಿಡಿ ಮತ ಬಿಡಿ ಪರ್ಕೆಯ ಜಾದು ನೋಡಿ. ಆಮ್ ಆದ್ಮಿ ಪಾರ್ಟಿ ನೋಡಿ, ಆಮ್ ಆದ್ಮಿ ಪಾರ್ಟಿ ನೋಡಿ, ಪರ್ಕೆಯ ಕ್ರಾಂತಿ ನೋಡಿ, ಪರ್ಕೆಯ ಕ್ರಾಂತಿ ನೋಡಿ.